ವೀಕೆಂಡ್ ವಿತ್ ಜಗದೀಶ್ ಇದು ವೀಕೆಂಡ್ ವಿತ್ ಜೀಶ್ ಅಲ್ಲಿ ಒಂದು ಸಣ್ಣ ಪ್ಲೇ ಒಂದು ಸಣ್ಣ ನಾಟಕವನ್ನ ನಿಮ್ಮ ಮನೋರಂಜನೆಗೋಸ್ಕರ ಮಾಡ್ತಾ ಇದರಲ್ಲಿ ಯಾರನ್ನು ಕೂಡ ಇಮಿಟೇಟ್ ಮಾಡುವಂತ ಅವಶ್ಯಕತೆ ಇಲ್ಲ ಇದೊಂದು ಸಣ್ಣ ಪ್ಲೇ ಒಂದು ನಾಟಕ ಅಂದ್ಕೊಳ್ಳಿ ಒಂದು ಪ್ಲೇ ಅಂತ ಅಂದ್ಕೊಳ್ಳಿ ಜಸ್ಟ್ ಡೂಯಿಂಗ್ ಎ ಪ್ಲೇ ವೀಕೆಂಡ್ ವಿತ್ ರಮೇಶ್ ಆಯ್ತು ಈಗ ವೀಕೆಂಡ್ ವಿತ್ ಜಗದೀಶ್ ಒಂದು ಎಂಟರ್ಟೈನ್ಮೆಂಟ್ ಪ್ಲೇ ಈಗ ಒಂದು ಪ್ಲೇನ ಮಾಡ್ತೀವಿ ಎಂಜಾಯ್ ಮಾಡಿ ಕಮೆಂಟ್ ಹಾಕಿ ಓಕೆ ओके थँकॉट स्टार्टीमागी मी आता बरोबर ಬೆಟ್ಟದಲ್ಲಿ ಬಿಸಾಕು ನಿಮ್ಮ ಅಣ್ಣನೂ ಒಳ್ಳೆ ಕೆಲಸ ಮಾಡ್ತಾವನೆ ನೀನು ಒಳ್ಳೆ ಕೆಲಸ ಮಾಡ್ತಾ ಇದ್ಯಾ ಏನೋ ಹುಡುಗರು ಆವಡಿದೆ ತವನಿಗೆ ಬೆಟ್ಟದಲ್ಲಿ ಪೊಲೀಸ್ ಅವ್ರಿಗೆ ಯಾರು ಎದುರ್ಬೇಕಾಗಿಲ್ಲ ನಾನೇ ಸರ್ಕಾರ ನಾನೇ ಸರ್ಕಾರ ಏನ್ ಎದುರ್ಬೇಕಾಗಿಲ್ಲ ಹೇಳು ಏನ್ ಅಪ್ಪನ ಮುಂಚೆಲ್ಲ ಬಿಸಾಕಿದ್ಯದ್ ಬಿಸಾಕಿದ ಯೋರಕ್ಕೆ ಲಕ್ಕಸರ ಅವರಿಗೆ ಇಟ್ಕೋದು ನೀನು ಓದು ಬರಕ್ಕೆ ಬರಲ್ಲ ನೀನು ಹೆಂಗೋ ಲಕ್ಕಸರ ಗುತಿದೆಲ್ಲ ಇದು ಹಾ ಇಲ್ಲ ಬಿಸಾಕಬೇಕು ನೀನೆ ಕಸ ಮಾಡ್ಕೋದು ಇದಕ್ಕೆ ಕಸ ಹಾಕೋಕೆ ಒಂದಕ್ಕೆ ನಾ ಇದು ಕೂಡ ಕಸನೇ ತೊಗಣ ಬಿಸಾಕಬೇಕು ಗಡದ ಬಿಸಾಕೋ ಆ ಬಿಡರ್ ಬಿಸಾಕಿಲ್ಲ ಆ ಆಶિલે ಆ ಶ್ರೀನೇ ಇಕಡೆ ಬಿಸಾಕೋ ಹಾ ನೋಡಿ ಪೊಲೀಸ್ ಒಪ್ಪ ಇಲ್ಲಿ ಬಂದಬಿಟಾ ಹಾ ಏಯ್ ಒಪ್ಪ ಇಲ್ಲಿ ಆ ನಮಸ್ಕಾರ ಹಾ ಮಾಮೂಲ ಅಲ್ಲ ಇಸ್ಕುನೋಕೋ ಹೊರಟಾಯ್ ಸ್ಪೂರ್ಣ ಓ ಇಲ್ಲಲ್ಲ ಬರಕ ಹೋಗಬೇಡ ನಮಸ್ಕಾರ ನಾಕು ದೇವ್ ನಮಸ್ಕಾರ ಹಾಕು ಓಕೆ ಆ ನಿಮ್ಮ ಭಯ 벨 ತಗೊಂಡು ಅಲ್ಲೇ ಏನು ಮಾಡ್ತಾರೆ ನಮ್ಮ ನಮ್ಮವರು ನಾವು ನಮ್ಮ ಸೆಕ್ಯೂರಿಟಿ ಅವರು ಆದ್ರೂ ಒಂದಲ್ಲ ಭಯ ನಾನು ಇದಿನಿ ಏನು ತಲೆ ಕೆಡಿಸಿಕೊಂಡು ಏನು ಓಡ ಹೋಗೋ ತರ ಕಾಣಿಸ್ತಾ ಇದೆಯಾ ಏನು ಸಮಾಚಾರ ಏನಾ ಮನೆ ಯಾರೋ ಹೇಳಿದ್ರು ಭೀಮಾ ನಿಮ್ಮನ್ನ ಬಿಟ್ಟು ಹೋಗ್ಬೇಕು ಅಂತವನೇ ಅಂತ ಹಾ ಬಿಟ್ಟು ಹೋಗದla ಮೇಲಕ್ಕೆ ಹೋಗು ಬಿಡ್ತೀಯ ನೀನು ಹಾ ಹಾ ಗೊತ್ತಿಲ್ವಾ ಹಾ ಕಸಕ್ ಮಾಡ್ಕೊಂಡಿರೋದು ನೀನು ಕಂಡಿದ್ದೀನಿ ಏನಾಗುತ್ತೆ ತೋಣ ಬಿಸಾಕು ಈ ಪೊಲೀಸ್ ಹಬ್ಬ ನಿನ್ ಮುಂದೆ ಬಂದಿರುವ ನಮಸ್ಕಾರ ಹಾ ನಮ್ದೇ ಸರ್ಕಾರ ವಿರೋಧ ಪಕ್ಷನು ನಮ್ದೇ ಆಡಳಿತ ಪಕ್ಷನೂ ನಮ್ದೆ ಮಿಡ್ಲ್ ಬಿಟ್ ಜೋಕರ್ ಪಕ್ಷನೂ ನಮ್ದೆ ಎಲ್ಲರೂ ನಮಗೆ ನಾನೇ ಸತ್ತೀನಿ ಭಯ ಆದ್ರೆ ಭಯ ಆದ್ರೆ ಅದೆಲ್ಲ ನಾನ್ ಮಾಡ್ತೀನಿ ಮಾಡಿದ್ದೀನಿ ವರ್ಷಾಂಧದಿಂದ ನಾವೆಲ್ಲ ಮಾಡ್ತೈನ್ ಬಂದಿದ್ದೀವಿ ನಾವ್ ಹೇಳಿದ್ವಾ ಬಂದ್ ಸಹಾಯಕ್ಕೆ ಇಲ್ಲಿ ಬರಕ್ ನಾವ್ ಹೇಳಿದ್ವಾನ್ ಮಾಡಿ ನಿಮ್ಮ ಈ ಸಮಾಜಕ್ಕೆ ನಾನೇ ದೇವರು ಈ ಮುಖವಾಡ ಒಂದು ನನ್ನನ್ನ ಯಾರು ಮುಟ್ಟಕ್ಕಾಗ ನಾನು ಒಳಗಡೆ ಮುಡುಕ ಹೊರಗಡೆ ਜਨਗਲਿਕ ਬੇਕਾਗਿਰਉ ਹੋਂਤਾ ਉਹਨੂੰ ਰੀਤੀਆ ਡਿਸ਼ ਇਹਨੇ ਆਗੀ ਨੰਨ ਯਾਰੂ ਮੁਟਕਾ ਧੰਨਵਾਦ ਬਿਕਰ ਥੈਂਕ ਯੂ